ಈ ವಾರ ಬೇಡ, ನೆಕ್ಸ್ಟ್ ವಾರ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಆದರೆ ಶನಿವಾರ ಬೇಗ ಏನು ಮಾಡಲಿಲ್ಲ. ಬ್ರೇಕ್ಫಾಸ್ಟಿಗೆ ಗಿರೇಸು ಮತ್ತು ಗಿರೇಸ್ ಅಷ್ಟೇ, ಗಿರೇಸ್ ಮತ್ತೆ ಏನಿಲ್ಲ, ಗಿರೇಸ್ ಮಾತ್ರ ಮಾಡಿದ್ದೆ. ಅದಕ್ಕೆ
ಏನು ಸಾನು ಬಂದರೆ ಅಂತೂ ಮಮ್ಮಿ ಇಷ್ಟೊಂದು ಸಕ್ಕರೆ ಪಾಕನ ಅಂತ ಬಡ್ಕೊತಾಳೆ. ಅದಕ್ಕೆ ಅವಳು ಬರೋದಕ್ಕೂ ಮುಂಚೆ ಮಾಡಿ ಮುಗಿಸ್ಬಿಡೋಣ ಇದನ್ನೆಲ್ಲ ಅಂತೇಳಿ ನಾನು ಏನು ಗ್ಲಾಸಲ್ಲಿ ಅಕ್ಕಿ ಹಾಕೊಂಡಿದ್ದೆ ಅದೇ ಗ್ಲಾಸಲ್ಲಿ ನಾನು ಒಂದು ಗ್ಲಾಸಷ್ಟು ಉದ್ದಿನಬೇಳೆ ಹಾಕೊತೀನಿ. 3 ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಮೀಡಿಯಮಾಗಿ ರುಬ್ಕೊಂಡು ತೆಗೆದಿಟ್ಕೊಂಡ್ರೆ ಇಡ್ಲಿ ಹಿಟ್ಟು ರೆಡಿ ಆಗುತ್ತೆ. ಮಿನಿಮಮ್ ಒಂದು 7ರಿಂದ 8 ಅವರ್ ಚೆನ್ನಾಗಿ ನೆಂದರೆ. ಯೂಶ್ವಲಿ ನಾನು ಬೆಳಗ್ಗೆ ಬೇಗ ಅಂದರೆ 8 ಗಂಟೆ ಒಳಗಡೆ ರಂಗೋಲಿ ಹಾಕೊತೀನಿ, ಇಲ್ಲಾಂದರೆ ಸಂಜೆ ಬೇಳೆ ಸಪ್ರೇಟ್ ಬೇಯಿಸ್ಕೊಬೇಕು, ಒಗ್ಗರಣೆ ಸಪ್ರೇಟ್ ಮಾಡಬೇಕು ಅನ್ನೋ ಟೆನ್ಷನೇ ಇರಲ್ಲ. ಈ ರೀತಿ ದಾಲ್ ಟ್ರೈ ಮಾಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕಮೆಂಟ್ ಮಾಡು ಕೂಡ ತಿಳಿಸಿ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಗುರುವಾರದ ವ್ಲಾಗ್ ಇದು. ಟೈಮ್ ಬಂದು ಆಲ್ರೆಡಿ 11:15 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಅಂದರೆ ಮನೆಯೆಲ್ಲದನ್ನು ಪೂರ್ತಿಯಾಗಿ ಕ್ಲೀನ್ ಮಾಡಿ ಮುಗಿಸಿ, ಕಿಚನು ಕೂಡ ಕ್ಲೀನ್ ಮಾಡಿದ್ದಾಯಿತು. ಅಲ್ಲಿ ಎಲ್ಲ ಕ್ಲೀನ್ ಮಾಡಿ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಅಂದರೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಬಿಡೋಣ ಇವತ್ತು ಅಂತ ಹೇಳಿಬಿಟ್ಟು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಅಂದರೆ ಈ ವಾರ ಬೇಡ, ನೆಕ್ಸ್ಟ್ ವಾರ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಆದರೆ ಶನಿವಾರ ಚಾಮುಂಡಿ ಅಮ್ಮನವ್ರದ್ದು ವದಂತಿ ಇದೆ, ಅಂದರೆ ಅವ್ರ ಹುಟ್ಟುಹಬ್ಬ ಇದೆ. ಅದಕ್ಕೋಸ್ಕರ ಇವಾಗ ಕ್ಲೀನ್ ಮಾಡಿಬಿಡೋಣ, ಇನ್ನು ನಾಳೆ ಶುಕ್ರವಾರ ಕ್ಲೀನ್ ಮಾಡೋ ಹಾಗಿಲ್ಲ, ಶನಿವಾರ ಮಾಡಿಕೊಂಡು ಪೂಜೆ ಮಾಡ್ತೀನಿ ಅಂದರೆ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಕ್ಲೀನ್ ಮಾಡಿ ಇಟ್ಬಿಡೋಣ ಅಂತೇಳಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಮನೆ ಕೆಲಸ ಎಲ್ಲದನ್ನು ಮುಗಿಸಿ, ಅಂದರೆ ಸ್ವಲ್ಪ ಲೇಟಾಗೆ ಮಾಡ್ತಾಯಿದ್ದೀನಿ ಕ್ಲೀನಿಂಗ್ ಕೆಲಸ. ಅಂದರೆ ಇವಾಗ ಕ್ಲೀನ್ ಮಾಡಿಟ್ಟು ಸಂಜೆ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಏನು ಇವತ್ತು ಬೆಳಗ್ಗೆ ಬೇಗ ಏನು ಮಾಡಲಿಲ್ಲ. ಬ್ರೇಕ್ಫಾಸ್ಟಿಗೆ ಗಿರೇಸು ಮತ್ತು ಗಿರೇಸ್ ಅಷ್ಟೇ, ಗಿರೇಸ್ ಮತ್ತೆ ಏನಿಲ್ಲ, ಗಿರೇಸ್ ಮಾತ್ರ ಮಾಡಿದ್ದೆ. ಅದಕ್ಕೋಸ್ಕರ ಇವಾಗ ಅದನ್ನು ನಾನು ಸ್ವಲ್ಪ ಆಲ್ರೆಡಿ ತಿಂದೆ, ಸುಸ್ತಾಗ್ಬಿಡ್ತೀನಿ ಬೇಡ ಅಂತ ಹೇಳಿಬಿಟ್ಟು ತಿಂದು ಮನೆಯೆಲ್ಲ ಕ್ಲೀನ್ ಮಾಡಿ ಮುಗಿಸಿ ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಇವಾಗ ಫಸ್ಟಿಗೆ ಕ್ಲೀನ್ ಮಾಡಿ ಮುಗಿಸ್ಬಿಡ್ತೀನಿ. ಅದಾದಮೇಲೆ ಅಡುಗೆ ನೋಡೋಣ ಏನು ಮಾಡೋದು ಅನ್ನೋದು ಗೊತ್ತಿಲ್ಲ. ಸಂತು ಫ್ರೀಡಮ್ ಪಾರ್ಕ್ ಹೋಗಿದ್ದಾರೆ, ಅವರು ಊಟಕ್ಕೆ ಬರೋದು ಡೌಟು. ಹಾಗಾಗಿ ನನಗೆ ಸ್ವಲ್ಪ ಗೀ ರೈಸ್ ಇದೆ, ಆದರೆ ಗೀ ರೈಸ್ನೇ ತಿನ್ಕೊತೀನಿ. ಇಲ್ಲಾಂದರೆ ಸಾಂಬಾರು ಏನಾದರೂ ಸಂತು ಬರ್ತಾರೆ ಅಂದರೆ ಸಾಂಬಾರು ಏನಾದರೂ ಮಾಡ್ತೀನಿ. ಬಟ್ ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಕ್ಲೀನ್ ಮಾಡಿ ಇಟ್ಬಿಟ್ರೆ ಸಂಜೆ ಆರಾಮ್ಸೆ ದೀಪ ಹಚ್ಬೋದು ನೆಮ್ಮದಿಯಿಂದ. ಅದಕ್ಕೋಸ್ಕರ ಇವಾಗ ಫಸ್ಟಿಗೆ ಅದನ್ನು ಎತ್ತಿ ಎಲ್ಲದನ್ನು ಕ್ಲೀನ್ ಮಾಡ್ತೀನಿ. ಗಲೀಜು ಕಾಣ್ತಿದೆ ಅನ್ಸುತ್ತಲ್ಲ, ಈ ಥರ ಆಗಿದೆ. ಕಳೆದ ವಾರ ಕ್ಲೀನ್ ಮಾಡಿರೋದು ತೀರಾ ಗಲೀಜಾಗಿಲ್ಲ, ಬಟ್ ಇವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನನಗೂ ಕೂಡ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಎಲ್ಲದನ್ನು ತೆಗೆದು ಫಸ್ಟು ಕ್ಲೀನ್ ಮಾಡ್ಕೊಂಡು ಬಂದುಬಿಡ್ತೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿದ್ದಾಯಿತು. ಇನ್ನು ಕನುಷಿನೂ ಇಲ್ಲಿ ಬಂದು ಕೂತಿದ್ದಾರೆ ಮೇಡಮ್ ಅವರು ಲ್ಯಾಪ್ಟಾಪ್ ಇಟ್ಕೊಂಡು. ಅಡುಗೆ ಮಾಡಬೇಕು ಅಂದರೆ ಅಡುಗೆ ಅಂದರೆ ಏನೂ ಇಲ್ಲ, ನಂಗೆ ಗೀ ರೈಸ್ ಇದೆ. ಬಟ್ ಆದರೆ ಕನುಷಿಗೆ ಗೀ ರೈಸ್ ತಿನ್ನೋದಕ್ಕಾಗೋದಿಲ್ವಂತೆ. ಅವಳು 2 ದಿವಸದಿಂದ ವಾಮಿಟ್ ಆಗ್ತಾಯಿತ್ತು, ಬಿಸ್ಕೆಟ್ ಜಾಸ್ತಿ ತಿಂದಿದ್ಲು, ಅದಕ್ಕೋಸ್ಕರ ವಾಮಿಟ್ ಆಗ್ತಿದೆ, ಗಂಟ್ಲು ಉರಿ ಬಂದುಬಿಟ್ಟಿದೆ ಅಂತೆ. ಅದಕ್ಕೋಸ್ಕರ ಅವಳಿಗೆ ಗೀ ರೈಸ್ ತಿನ್ನೋದಕ್ಕಾಗಲಿಲ್ಲ, ಗಟ್ಟಿ ಐತೆ ಅನ್ನ ಅಂದ್ಲು. ಹಾಗಾಗಿ ರೈಸ್ ಮಾಡಿಬಿಟ್ಟು ಅವಳಿಗೆ ಮೊಸರನ್ನ ಕೊಡೋಣ ಅಂತ ಹೇಳಿ ರೈಸ್ಗೆ ಇಡ್ತಾಯಿದ್ದೀನಿ. ಹಾಗೆ ಜಾಮೂನು ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಪ್ಯಾಕೆಟ್ ಇತ್ತು, ಕಳ್ಸರಿ ಒಂದು ಮಾಡಿದ್ದೆ ಅಲ್ವಾ, ಅದಕ್ಕೆ ಇನ್ನೊಂದು ಪ್ಯಾಕೆಟ್ ಇತ್ತಲ್ಲ, ಅದನ್ನು ಕೂಡ ಹಾಕ್ಬಿಡೋಣ ಇವತ್ತು, ಮಾಡಿಬಿಡೋಣ. ತುಂಬ ದಿನ ಆದರೆ ಎಕ್ಸ್ಪೈರ್ ಆಗಿಬಿಡುತ್ತೆ, ಹಾಗಾಗಿ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪೂಜೆನ ಸಂಜೆನೇ ಮಾಡ್ತೀನಿ. ಪೂರ್ತಿ ಜೋಡಿಸಿದ್ದಾಯಿತು, ಎಲ್ಲ ರೆಡಿಯಾಗಿದ್ದಾಗಿದೆ. ಇದು ಪೂಜೆ ಸಂಜೆ ಮಾಡ್ಕೊತೀನಿ. ಇಲ್ಲಿ ಎಲ್ಲ ತೊಳೆದು ಜೋಡಿಸಿಟ್ಟಿದ್ದಾಗಿದೆ. ಕಿಚನು ಕೂಡ ಅಲ್ಲೇ ಕ್ಲೀನ್ ಮಾಡಿದೆ. ದೇವ್ರ ಪಾತ್ರೆ ತೊಳೆದ್ರೂ ಕೂಡ ಅಲ್ಲಿ ಸಿಂಕ್ ಅಕ್ಕಪಕ್ಕ ಎಲ್ಲ ಫುಲ್ ಗಲೀಜಾಗ್ಬಿಟ್ಟಿರುತ್ತೆ. ಎಲ್ಲದನ್ನು ಅದನ್ನು ಕೂಡ ಕ್ಲೀನ್ ಮಾಡಿ ಮುಗಿಸಿದ್ದೀನಿ. ಇವಾಗ ಅದೇ ಜಾಮೂನ್ ಮಾಡಿಬಿಟ್ಟು ರೈಸ್ನು ತೊಳೆದು ಇಟ್ಟಿದ್ದೀನಿ, ಅದನ್ನು ಮಾಡಿ ಮುಗಿಸ್ಬಿಡ್ತೀನಿ. ಇನ್ನು ರೆಸಿಪಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟಿಗೆ ಏನು ಮಾಡ್ತೀನಿ ಅನ್ನೋದನ್ನು ಕೂಡ ರೆಸಿಪಿನ ಶೇರ್ ಮಾಡ್ತೀನಿ ಇವತ್ತಿನ ರೆಸಿಪಿನ. ನೆಕ್ಸ್ಟು ನಿಮ್ಗೆ ಯಾವುದಾದ್ರೂ ರೆಸಿಪೀಸ್ ಬೇಕಿದ್ದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಕೂಡ ಟ್ರೈ ಮಾಡ್ತೀನಿ.
ಇನ್ನು buy one get one free packet ಕೊಟ್ಬಿಡ್ತಾರೆ ಈ ಜಾಮೂನ್ ಪ್ಯಾಕೆಟ್ಗಳು. ಅಥವಾ ಖಾಲಿ ಮಾಡೋಕ್ಕೆ ಗತಿ ಇಲ್ಲ, ಇತ್ತ ಇಡೋಂಗಿಲ್ಲ. ಜಾಸ್ತಿ ಸಕ್ಕರೆ ಯೂಸ್ ಮಾಡಿ ತಿನ್ನೋದಕ್ಕೂ ಬೇಜಾರು, ಬಟ್ ವಿಧಿ ಇಲ್ಲ, ಮಾಡಲೇಬೇಕಾಗುತ್ತೆ. ಎಸೆದು ಹೊಟ್ಟೆ ಉರಿತಾ ಇರುತ್ತೆ, ಅದಕ್ಕೋಸ್ಕರ ಮಾಡಿಬಿಡೋಣ ಅಂಥೇಳಿ ಮಾಡಿದೆ. ಇನ್ನು ಇಟ್ಟರೆ ಎಕ್ಸ್ಪೈರಿ ಡೇಟ್ ಆಗಿ ಆಗಿ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಸಾನು ಬಂದರೆ ಅಂತೂ ಮಮ್ಮಿ ಇಷ್ಟೊಂದು ಸಕ್ಕರೆ ಪಾಕನ ಅಂತ ಬಡ್ಕೊತಾಳೆ. ಅದಕ್ಕೆ ಅವಳು ಬರೋದಕ್ಕೂ ಮುಂಚೆ ಮಾಡಿ ಮುಗಿಸ್ಬಿಡೋಣ ಇದನ್ನೆಲ್ಲ ಅಂಥೇಳಿ ನಾನು ಪ್ರಿಪೇರ್ ಮಾಡ್ತಾಯಿದ್ದೆ. ಇನ್ನು ಪಾಕನೂ ಕೂಡ ರೆಡಿ ಆಯಿತು. ಜೊತೆಗೆ ಪಕ್ಕದಲ್ಲೇ ಜಾಮೂನು ಕೂಡ ಬೇಯಿಸಿ ಅದನ್ನು ಪ್ರಿಪೇರ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಸ್ವಲ್ಪ ದಪ್ಪ ದಪ್ಪದಾಗೆ ಉಂಡೆ ಮಾಡಿದ್ದೆ, ಬೇಗ ಮುಗಿಲಿ ಅಂತ ಹೇಳಿಬಿಟ್ಟು. ಇನ್ನು ಹಾಲಿಡೇ ಇತ್ತಲ್ವ, ಮಕ್ಕಳು ತಿನ್ಕೊತಾರೆ ಅಂತ ಹೇಳಿಬಿಟ್ಟು. ಇನ್ನು ಸ್ವಲ್ಪ ದಿನದ ಹಿಂದೆ ಒಬ್ಬರು ಕಮೆಂಟ್ ಮಾಡಿ ತಿಳಿಸಿದ್ರು, ಅಕ್ಕ ನೀವು ಇಡ್ಲಿಗೆ ಹೇಗೆ ನೆನೆಯೋಕೆ ಹಾಕ್ತೀರಾ ತೋರಿಸಿ ಅಂತ ಹೇಳಿ. ಅದನ್ನು ಕೂಡ ಇವತ್ತು ಶೇರ್ ಮಾಡ್ಕೊತೀನಿ. ನಾನು ಒಂದು ಗ್ಲಾಸ್ನ ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ 3 ಗ್ಲಾಸಷ್ಟು ಅಕ್ಕಿನ ಹಾಕ್ಕೊತಾ ಇದ್ದೀನಿ. ನಾನು ನಾರ್ಮಲ್ ರೈಸ್ ಊಟಕ್ಕೆ ಏನು ಬಳಸ್ತೀನಿ ನಾನು ಗದ್ದೆ ಅಕ್ಕಿ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ರೇಷನ್ ಅಕ್ಕಿ, ಇಲ್ಲಾಂದರೆ ಸೊಸೈಟಿ ಅಂದರೆ ಇಡ್ಲಿಗೆ ಅಂತ ಬರುತ್ತಲ್ಲ ಆ ರೈಸ್ ಬೇಕಿದ್ರೂ ಯೂಸ್ ಮಾಡ್ಕೊಳ್ಬೋದು. ಅದನ್ನು ಹಾಕಿ ನಾನು 4ರಿಂದ 5 ಸರಿ ತೊಳೆದು ಅದು ಮುಳುಗೋ ಅಷ್ಟು ನೀರು ಹಾಕಿ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಇನ್ನು ಜೊತೆಗೆ ನಾನು ಏನು ಗ್ಲಾಸಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೆ ಅದೇ ಗ್ಲಾಸಲ್ಲಿ ನಾನು 1 ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ಕೊತೀನಿ. 3 ಗ್ಲಾಸ್ ಅಕ್ಕಿಗೆ 1 ಗ್ಲಾಸಷ್ಟು ಉದ್ದಿನಬೇಳೆ, ಯಾವುದೇ ಕಪ್ಪಾಗಲಿ ಯಾವುದೇ ಗ್ಲಾಸ್ ಆಗಲಿ ಮೆಷರ್ಮೆಂಟ್ಗೆ ಒಂದು ಬೌಲ್ನ ಇಟ್ಕೊಳ್ಬೇಕಾಗುತ್ತೆ. ಇನ್ನು 1 ಕಪ್ಪಷ್ಟು ಉದ್ದಿನಬೇಳೆನ ಹಾಕ್ಕೊಂಡು 1 ಬಟ್ಲಷ್ಟು ಮೆಂತ್ಯ, 1 ಸ್ಪೂನು ಸಾಬುದಾನಿ, ನೈಲಾನ್ ಸಾಬುದಾನಿ ಹಾಕಿದ್ದೀನಿ. ನಾರ್ಮಲ್ ಸಾಬುದಾನಿ ಬೇಕಿದ್ದರೂ ಹಾಕ್ಕೊಳ್ಬೋದು. ಇದಿಷ್ಟು ಹಾಕಿ ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಅವಲಕ್ಕಿನೂ ಕೂಡ ಹಾಕಿ ಅದನ್ನು 2-3 ಬಾರಿ ಅದನ್ನು ವಾಶ್ ಮಾಡಿ ಅದು 3 ಅಳತೆ ನೀರು, ಜಾಸ್ತಿ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ನೆನೆಯೋದಕ್ಕೆ ಇಡಬೇಕಾಗುತ್ತೆ. ಮಿನಿಮಮ್ 5ರಿಂದ 6 ಅವರ್ ನೆನೆಸ್ಕೊಳ್ಬೇಕಾಗುತ್ತೆ. ಅದನ್ನು ನೆನೆಸ್ಕೊಂಡು ಇವಾಗ ರುಬ್ಬೋದಕ್ಕೆ ಹಾಕ್ಕೊತೀನಿ. ರುಬ್ಬೋದು ಹೇಗೆ ಅಂದರೆ ನಾನು ನಾರ್ಮಲ್ ಮಿಕ್ಸಿಲಿ ರುಬ್ಬೋದಾದರೆ ಉದ್ದಿನಬೇಳೆ ಅದೆಲ್ಲ ಸಪ್ರೇಟಾಗಿ ಹಾಕ್ಕೊತೀರ, ಇಡ್ಲಿಗೆ ಅಂದರೆ ಸಪ್ರೇಟಾಗಿ ರುಬ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಉದ್ದಿನಬೇಳೆ ಮತ್ತು ಅವಲಕ್ಕಿ ಏನು ನೆನೆಯಕ್ಕೆ ಹಾಕಿದ್ದೀವಿ ಅದನ್ನೆಲ್ಲ ಫಸ್ಟಿಗೆ ರುಬ್ಕೊಂಡು ತೆಗೆದಿಟ್ಕೊಳ್ಬೇಕಾಗುತ್ತೆ. ನಾನು ಗ್ರೈಂಡರಲ್ಲಿ ಆಗಿರೋದ್ರಿಂದ ಫಸ್ಟು ಉದ್ದಿನಬೇಳೆ ಅವಲಕ್ಕಿ ಎಲ್ಲದನ್ನು ಗ್ರೈಂಡರಲ್ಲಿ ಹಾಕಿ ಅದು ಸ್ವಲ್ಪ ಹೊತ್ತು ಗ್ರೈಂಡ್ ಆದ ನಂತರ ತೊಳೆದಿಕ್ಕಿರೋ ಅಕ್ಕಿ ಅಂದರೆ ನೆನೆಯೋದಕ್ಕೆ ಏನಿಟ್ಟಿದ್ದೆ ಅಕ್ಕಿ ಅದು ಕೂಡ ನೆಂತಿದೆ, ಅದನ್ನು ಕೂಡ ನುಣ್ಣಗಾದ್ಮೇಲೆ ಉದ್ದಿನಬೇಳೆ ನುಣ್ಣಗಾದ್ಮೇಲೆ ಅದನ್ನು ಹಾಕ್ಕೊಂಡು ಅದನ್ನು ಕೂಡ ಗ್ರೈಂಡ್ ಮಾಡೋಕ್ಕೆ ಇಡ್ತೀನಿ. ಇನ್ನು ಸಾಲ್ಟನ್ನ ನಾನು ಅದೇ ಟೈಮ್ನಲ್ಲಿ ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಏನು ಗ್ರೈಂಡ್ ಮಾಡ್ತಾಯಿರ್ತೀನಿ ಅದೇ ಟೈಮಲ್ಲಿ, ನಾನು ಬೆಳಗ್ಗೆ ಹೊತ್ತಲ್ಲಿ ಹಾಕಿ ಮಿಕ್ಸ್ ಮಾಡಲ್ಲ. ಇದಿಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ. ಇವಾಗ ಇದು ಈ ಹದದಲ್ಲಿ ಬಂದಿರಬೇಕು, ತುಂಬ ನುಣ್ಣಗಲ್ಲ, ಹಾಗೆ ತುಂಬ ತರಿಯಾಗಿದ್ರೂ ಇಡ್ಲಿ ಸಾಫ್ಟ್ ಬರಲ್ಲ. ತರಿ ತರಿ ಇದ್ರೂ ಆದಷ್ಟು ಹಾರ್ಡ್ ಆಗುತ್ತೆ. ಸ್ವಲ್ಪ ಮೀಡಿಯಮಾಗಿ ರುಬ್ಕೊಂಡು ತೆಗೆದಿಟ್ಕೊಂಡ್ರೆ ಇಡ್ಲಿ ಹಿಟ್ಟು ರೆಡಿ ಆಗುತ್ತೆ. ಮಿನಿಮಮ್ ಒಂದು 7ರಿಂದ 8 ಅವರ್ ಚೆನ್ನಾಗಿ ನೆಂದರೆ ಚೆನ್ನಾಗಿ ಉಕ್ಕಿ ಕೂಡ ಬರುತ್ತೆ. ಟ್ರೈ ಮಾಡಿ ಈ ರೀತಿ ಹೇಗೆ ಬಂತು ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಬಾಗಿಲಿಗೆ ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೆ. ತುಂಬ ದಿನ ಆಗಿತ್ತು ರಂಗೋಲಿ ಹಾಕಿ, ಅದನ್ನು ತೆಗೆದ್ಬಿಟ್ಟು ಬೇರೆ ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೆ. ಅಂದರೆ ಬಾರ್ಡರ್ ಮಾತ್ರ ಹಾಕ್ತಾಯಿದ್ದೀನಿ. ಇನ್ನು ನಾಳೆ ಶುಕ್ರವಾರ ಹೇಗಿದ್ದರೂ ಎಲ್ಲದನ್ನು ಕೂಡ ತೆಗೆದು ಮತ್ತೆ ದೊಡ್ಡ ರಂಗೋಲಿ ಹಾಕೇ ಹಾಕ್ತೀನಲ್ವ, ಅದಕ್ಕೋಸ್ಕರ ಜಸ್ಟ್ ಬಾರ್ಡರ್ ಇರಲಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಯೂಶ್ವಲಿ ನಾನು ಬೆಳಗ್ಗೆ ಬೇಗ ಅಂದರೆ 8 ಗಂಟೆ ಒಳಗಡೆ ರಂಗೋಲಿ ಹಾಕ್ಕೊತೀನಿ, ಇಲ್ಲ ಅಂದರೆ ಸಂಜೆ 5 ಗಂಟೆ ಮೇಲೇ ರಂಗೋಲಿನ ಹಾಕುವಂಥದ್ದು. ಅದಕ್ಕೋಸ್ಕರ ಈ ಟೈಮಲ್ಲಿ ನಾನು ರಂಗೋಲಿ ಹಾಕ್ತಾಯಿದ್ದೀನಿ. ಇವಾಗ ಟೈಮ್ ಆಲ್ರೆಡಿ 5 ಗಂಟೆ ಆಗಿದೆ. ದೀಪ ಹಚ್ಬಿಡೋಣ ಅಂತ ಹೇಳಿಬಿಟ್ಟು ಪುಟ್ಟದಾಗಿ ರಂಗೋಲಿನ ಹಾಕ್ತಾಯಿದ್ದೆ.
ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕಲರ್ ಏನೂ ಕೂಡ ಫಿಲ್ ಮಾಡ್ತಾಯಿಲ್ಲ. ಇನ್ನು ಬೆಳಗ್ಗೆ ಎದ್ದು ಗುಡ್ಸ್ ತೆಗ್ದು ಹಾಕ್ತೀನಿ, ಬೇಡ ಏನೇನು ಹಾಗೇ ವೈಟ್ ರಂಗೋಲಿನಲ್ಲೇ ಸ್ವಲ್ಪ ಡೆಕೋರೇಟ್ ಮಾಡಿಕೊಂಡು ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕ್ತಾಯಿದ್ದೀನಿ. ಇನ್ನು ಇವಾಗ ಈ ರೀತಿ ರಂಗೋಲಿ ಹಾಕಿದೆ, ಹೇಗೆ ಕಾಣಿಸ್ತಿದೆ? ಇವಾಗ ಈ ರಂಗೋಲಿ ಹಾಕಿದ್ದಾಯಿತು, ಪೂಜೆಯನ್ನು ಮಾಡಿ ಮುಗಿಸ್ಬಿಡ್ತೀನಿ. ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ದಾಸವಾಳ ಬಿಟ್ಟಿದ್ವು ಗಿಡದಲ್ಲಿ 3, ಅದನ್ನು ಕೂಡ ಇಟ್ಟಿದ್ದೀನಿ. ಅದನ್ನಿಟ್ಟು ಪೂಜೆ ಮಾಡಿ ಮುಗಿಸ್ತಾ ಇದ್ದೀನಿ. ಹಾಗೆಯೇ ರೆಸಿಪಿ ಶೇರ್ ಮಾಡೋಣ ಅಂತಲೂ ಕೂಡ ಮಾಡ್ತಾಯಿದ್ದೀನಿ. ನಾನು ಇದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಅದಕ್ಕೆ ಇವಾಗ ಇದನ್ನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ, ಅದಕ್ಕೆ 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು 1 ಸ್ಪೂನಷ್ಟು ಜೀರಿಗೆನ ಹಾಕಿ 2 ಒಣಮೆಣ್ಸಿನ್ಕಾಯಿ 2 ಹಸಿಮೆಣ್ಸಿನ್ಕಾಯಿನ ಸೀಲ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ 1 ಸ್ಪೂನಷ್ಟು ಶುಂಠಿನ ಜಜ್ಜಿ ಹಾಕ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡು ಇದಿಷ್ಟೂ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಕಲರ್ ಚೇಂಜ್ ಆಗ್ತಿದ್ದಾಗೇ ಕಟ್ ಮಾಡಿ ಇಟ್ಟಿರೋಂಥ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕಿ ಅದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಇದು ಕಲರ್ ಚೇಂಜ್ ಆಗಿದ್ದಾದ ನಂತರ ಇದಕ್ಕೆ ಮಸಾಲೆಗೆ ಅಂತ ಹೇಳಿ ಅರಿಶಿನದ ಪುಡಿ 1/4 ಸ್ಪೂನಷ್ಟು ಹಾಕ್ಕೊತೀನಿ. ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ತರಿ ತರಿಯಾಗಿ ರುಬ್ಬಿರೋ ಅಂತ ಧನಿಯಾ ಪೌಡರ್ನ ಆ್ಯಡ್ ಮಾಡ್ಕೊತೀನಿ. ಅದು ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಲೈಟಾಗಿ ಹಾಗೆ ಫ್ರೈ ಮಾಡಿಕೊಂಡು ಅದಕ್ಕೆ ಕಟ್ ಮಾಡಿ ಇಟ್ಟಿರೋ ಅಂಥ ಟೊಮೆಟೊನ ಹಾಕ್ಕೊಳ್ಬೇಕು. ತುಂಬ ಜಾಸ್ತಿ ಹೊತ್ತು ಫ್ರೈ ಮಾಡಿಬಿಟ್ರೆ ಅದು ಘಾಟಾಗಿಬಿಡುತ್ತೆ. ಅದಕ್ಕೋಸ್ಕರ ಲೈಟಾಗಿ ಫ್ರೈ ಆಗ್ತಿದ್ದಾಗೆ 2 ಕಟ್ ಮಾಡಿರೋ ಅಂಥ ಟೊಮೆಟೊನ ಹಾಕಿ ಅದು ಸ್ವಲ್ಪ ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದು ಫ್ರೈ ಆಗ್ತಿದ್ದಾಗೇ ನಾವು ಒಂದು ಕಟ್ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಇನ್ನು ಇದ್ರ ರೆಸಿಪಿ ಏನು ಅಂತ ಹೇಳಲೇ ಇಲ್ಲ ಅಲ್ವಾ. ಮೆಂತ್ಯ ಸೊಪ್ಪು ಹಾಕಿ ದಾಲ್ ಮಾಡುವಂಥದ್ದು ಕುಕ್ಕರ್ನಲ್ಲಿ ಒಂದೇ ಒನ್ ಪಾಟ್ ರೆಸಿಪಿ ಥರ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಶೇರ್ ಮಾಡ್ಕೊತಾ ಇರೋದು. ಮೆಂತ್ಯ ಸೊಪ್ಪು ಹಾಕಿ ಅದು ಎಲ್ಲ ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಅಷ್ಟು ಮೆಂತ್ಯ ಸೊಪ್ಪು ಹಾಕಾಗಿದ್ದು ಇವಾಗ ಕಾಣಿಸ್ತಾನೆ ಇಲ್ಲ. ಅದಾದಮೇಲೆ ನಾನು ತೊಳೆದು ನೆನೆಯೋದಕ್ಕೆ ಇಟ್ಟಿದ್ದು ತೊಗರಿಬೇಳೆನ ಹಾಕ್ಕೊಂಡಿದ್ದೀನಿ. ಒಂದು ಇಡಿಯಷ್ಟು ತೊಗರಿಬೇಳೆನ ತೊಳೆದು ನೆನೆಯೋದಕ್ಕೆ ಹಾಕಿದ್ದೆ. ಅದನ್ನು ಹಾಕಿ ಅದಕ್ಕೆ ನೀರು ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕಿ 5ರಿಂದ 6 ವಿಷಲ್ನ ಹಾಕ್ಸ್ಕೊತಾ ಇದ್ದೀನಿ. ಅದಾದಮೇಲೆ ವಿಷಲ್ ಹೋದ್ಮೇಲೆ ತೆಗೆದು ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಇನ್ನು ಸ್ವಲ್ಪ ನೀರು ಬೇಕಿದ್ದರೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಈಸಿಯಾಗಿ ಒಂದೇ ಪಾಟಲ್ಲಿ ರೆಡಿ ಆಗುತ್ತೆ. ಬೇಳೆ ಸಪ್ರೇಟ್ ಬೇಯಿಸ್ಕೊಬೇಕು, ಒಗ್ಗರಣೆ ಸಪ್ರೇಟ್ ಮಾಡಬೇಕು ಅನ್ನೋ ಟೆನ್ಷನ್ನೇ ಇರಲ್ಲ. ಈ ರೀತಿ ದಾಲ್ ಟ್ರೈ ಮಾಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕಮೆಂಟ್ ಮಾಡು ಕೂಡ ತಿಳಿಸಿ.
ನಮ್ದೆಲ್ರದ್ದು ಊಟ ಆಯಿತು. ಸಂತು ಊಟ ಹಾಕ್ಕೊಟ್ಟಿದ್ದೀನಿ, ತಿಂತ ಕೂತವ್ರೆ. ಹೆಂಗೈತೆ ಸಂತು? ಚೆನ್ನಾಗೈತಾ? ಹೊಟ್ಟೆ ಹಸ್ದ್ಬಿಟ್ಟೈತೆ ಸಂತು, ಲೇಟು ಆಗೈತೆ, ಊಟ ಮಾಡ್ತಾ ಕೂತವ್ರೆ. ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಪಾಲಕಲ್ಲೂ ಚೆನ್ನಾಗಿರುತ್ತೆ, ಹಾಗೆ ಮೆಂತ್ಯದಲ್ಲೂ ಚೆನ್ನಾಗಿರುತ್ತೆ. ಪ್ಲೇನ್ ದಾಲ್ ಮಾಡೋದಕ್ಕಿಂತ ಈ ರೀತಿ ಯಾವುದಾದ್ರೂ ಸೊಪ್ಪು ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾಳೆ ವಾರ ಇದೆ, ಹಾಗಾಗಿ ಇವತ್ತು ಬೇಗ ಮಲಗಬೇಕು, ಬೆಳಗ್ಗೆ ಬೇಗ ಏಳಬೇಕು. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.